Divine Grace Igniter.
ಪ್ರಭು ಕ್ರಿಸ್ತರಲ್ಲಿ ನನ್ನೊಲವಿನ ಸಹೋದರ ಸಹೋದರಿಯರೇ, 1929ರಲ್ಲಿ ಪುಟ್ಟ ಬಾಲಕನಾಗಿದ್ದ ಪೋಪ್ ಜಾನ್ ಪಾಲ್ ತನ್ನ 9ನೇ ವರ್ಷದ ಹುಟ್ಟುಹಬ್ಬಕ್ಕೆ ಇನ್ನು 17 ದಿನಗಳಿವೆ ಎಂದು ದಿನಗಳನ್ನು ಎಣಿಸುತ್ತಾ ಹುಟ್ಟುಹಬ್ಬಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳುತ್ತಿದ್ದನು. ಒಂದು ದಿನ ಬಾಲಕ ಜಾನ್ ಪಾಲ್ ಶಾಲೆಯನ್ನು ಮುಗಿಸಿ ಮನೆಗೆ ಹಿಂದಿರುಗಿದಾಗ ಅವರ ತಂದೆ ಪಾಲಿಷ್ನ ಯೋಧ ಎಂದಿನಂತೆ ಮೊಣಕಾಲೂರಿ ಪ್ರಾರ್ಥನೆಯಲ್ಲಿ ಮುಳುಗಿರುತ್ತಾರೆ. ಆದರೆ ಇಂದು ಮಾತ್ರ ಜಾನ್ ಪಾಲ್ನ ತಂದೆ ಧಾರಾಕಾರನೆ ಕಣ್ಣೀರು ಸುರಿಸುತ್ತಾ ಅವರು ಮೊಣಕಾಲೂರಿದ ಮಂಡಿಯೂ ಸಹ ಒತ್ತೆಯಾಗಿರುತ್ತದೆ. ಇದನ್ನು ಕಂಡ ಜಾನ್ ಪಾಲ್ ಒಂದು ಕ್ಷಣ ದಂಗಾಗಿ ಬಿಡುತ್ತಾರೆ. ತನ್ನ ತಂದೆಯ ಬಳಿ ಬಂದು, ಅಪ್ಪ, ಏಕೆ ಅಳುತ್ತಿರುವಿರಿ ಎಂದು ಕೇಳಿದಾಗ ಅಪ್ಪ ಮತ್ತಷ್ಟು ಜೋರಾಗಿ ಅಳುತ್ತಾ ಹೇಳುತ್ತಾರೆ, ಮಗನೇ, ನಿನ್ನ ತಾಯಿ ಮರಣ ಹೊಂದಿದ್ದಾರೆ ಎಂದು ಹೇಳುತ್ತಾರೆ. ಇದನ್ನು ಕೇಳಿದ ಪುಟ್ಟ ಬಾಲಕನಿಗೆ ಸಿಡಿಲು ಬಡದಂತೆ ಆಯ್ತದೆ. ಆತನಿಗೆ ಏನು ಮಾಡುವುದು ಎಂದು ತೋಚದೆ ಅಲ್ಲಿಂದ ಒಂದೇ ಸಮನೆ ದಡದಡನೆ ಓಡಿ ಹೋಗಿ ಅಲ್ಲೇ ಪಕ್ಕದಲ್ಲಿದ್ದ ದೇವಾಲಯಕ್ಕೆ ಹೋಗಿ ದೇವಮಾತೆಯ ಸ್ವರೂಪದ ಬಳಿ ಮೊಣಕಾಲೂರಿ ಗಳಗಳನೆ ಅಳಲು ಆರಂಭಿಸುತ್ತಾರೆ. ಅಮ್ಮ, ನನ್ನ ತಾಯಿಯನ್ನು ಏತಕ್ಕೆ ಇಷ್ಟು ಬೇಗ ನಿಮ್ಮ ಬಳಿಗೆ ಕರೆದುಕೊಂಡೆ ಎಂದು ಅಳುತ್ತಾ ಹೇಳುತ್ತಾರೆ. ಇಂದಿನಿಂದ ನೀವು ನನ್ನ ತಾಯಿ ಎಂದು ತನ್ನನ್ನೇ ಸಮರ್ಪಿಸಿಕೊಂಡರು. ತೋತುಸ್ ತೂಸ್ ಎಂದು ಸರ್ವವನ್ನು ಸಮರ್ಪಿಸಿಕೊಂಡರು. ತನ್ನ ಕೊನೆಯ ಉಸಿರಿನ ತನಕ ದೇವಮಾತೆಗೆ ಅವರನ್ನೇ ಸಮರ್ಪಿಸಿಕೊಂಡರು. ಆತ್ಮೀಯರೇ, ಇಂದು ನಮ್ಮೆಲ್ಲರಿಗೂ ಸಂಭ್ರಮದ ಸುದಿನ. ಏಕೆಂದರೆ ಎರಡು ಆಚರಣೆಯ ಮೂಲಕ ಈ ದಿನ ಸಂಭ್ರಮದ ದಿನವಾಗಿದೆ. ಮೊದಲನೆಯದಾಗಿ ತಾಯಿ ಧರ್ಮಸಭೆ ಇಂದು ದೇವಮಾತೆ ಕನ್ಯಾಮರಿಯಮ್ಮನವರು ದೇವರ ತಾಯಿ ಎಂಬ ಮಹೋತ್ಸವವನ್ನು ಕೊಂಡಾಡುತ್ತಿದೆ. ಹಾಗೂ ಪ್ರಪಂಚದಾದ್ಯಂತ ಹೊಸ ವರ್ಷ 2025ರ ಸಂಭ್ರಮದ ಆಗಮನಕ್ಕೆ ಸಿದ್ಧರಾಗಿದ್ದೇವೆ. ದ್ವಿತೀಯ ಜಾನ್ ಪಾಲ್ ಪುಟ್ಟ ವಯಸ್ಸಿನಲ್ಲಿಯೇ ದೇವಮಾತೆಗೆ ಸಮರ್ಪಿಸಿಕೊಂಡು ದೇವರ ಸೇವಕರಾದರು. ದೇವಮಾತೆಯು ಸಹ ತನ್ನ ಸಂಪೂರ್ಣ ಜೀವನವನ್ನು ದೇವರಿಗೆ ಸಮರ್ಪಿಸಿಕೊಂಡು ದೇವರ ತಾಯಾದರು. ಇಂದು ನಮ್ಮ ಜೀವನವೂ ಸಹ ಈ ಹೊಸ ವರ್ಷದಲ್ಲಿ ಸಮರ್ಪಣಾ ಜೀವನವಾಗಿರಬೇಕಾಗಿದೆ. ಹಾಗೂ ಹೊಸ ವರ್ಷದ ಮೊದಲನೆಯ ದಿನ ಕನ್ಯಾ ಮರಿಯಮ್ಮನವರು ದೇವರ ತಾಯಿ ಎಂದು ಚಿಂತಿಸಲು ಕರೆಯನ್ನ ನೀಡುತ್ತಿದೆ. ಆತ್ಮೀಯರೇ, ಈ ಹಬ್ಬವನ್ನು ನಾವು ಆಚರಿಸಲು ಕಾರಣವಾದರೂ ಏನೆಂದರೆ, ನಮ್ಮ ಕಥೋಲಿಕ ಧರ್ಮಸಭೆಯಲ್ಲಿ ಅನೇಕ ಸಿದ್ಧಾಂತಗಳಿವೆ. ಉದಾಹರಣೆಗೆ ತ್ರಯೇಕ ದೇವರು, ನಿರ್ಮಲ ಮಾತೆ, ಮಾತೆಯ ಸ್ವರ್ಗಾರೋಹಣ, ದೇವಮಾತೆ ಮರಿಯಮ್ಮ ದೇವರ ತಾಯಿ. ಈ ಹಬ್ಬವನ್ನು ಇಂದು ನಾವು ಆಚರಿಸುತ್ತಿದ್ದೇವೆ. ಕ್ರಿಸ್ತಶಕ 431ರಲ್ಲಿ ನಡೆದ ಎಫೆಸುಸ್ನ ಸಭೆಯಲ್ಲಿ ದೈವಶಾಸ್ತ್ರಜ್ಞ ನೆಸ್ಟೋರಿಯಸ್ ಹೇಳಿಕೆಯನ್ನು ಖಂಡಿಸಿ ಈ ಸಿದ್ಧಾಂತವನ್ನು ನೀಡಲಾಯಿತು. ನೆಸ್ಟೋರಿಯಸ್ನ ಹೇಳಿಕೆ ಆದರೂ ಏನೆಂದರೆ, ಮರಿಯಮ್ಮನವರು ಕ್ರಿಸ್ತನ ತಾಯಿ, ಕ್ರಿಸ್ತನ ತಾಯಿ ಮಾತ್ರ, ದೇವರ ತಾಯಿಯಲ್ಲ. ಏಕೆಂದರೆ ಪ್ರಭು ಯೇಸು ಕ್ರಿಸ್ತರಿಗೆ ಎರಡು ಪ್ರತ್ಯೇಕ ಸ್ವಭಾವಗಳಿದ್ದವು. ಒಂದು ಮನುಷ್ಯನ ಸ್ವಭಾವ, ಎರಡನೆಯದು ದೈವ ಸ್ವಭಾವ. ಮರಿಯಮ್ಮನವರು ಕ್ರಿಸ್ತನಿಗೆ ಜನನ ನೀಡಿದಾಗ ಕೇವಲ ಮನುಷ್ಯ ಯೇಸುವಿಗೆ ಮಾತ್ರ ಜನ್ಮ ನೀಡಿದರು, ದೈವ ಸ್ವಭಾವದ ಯೇಸುವಿಗೆ ಅಲ್ಲ ಎಂದು ಹೇಳಿಕೆ ನೀಡಿದರು. ಈ ಹೇಳಿಕೆಯನ್ನು ಖಂಡಿಸಿ ಸಭೆಯು ನಿರಾಕರಿಸಿ ಪ್ರಭು ಯೇಸು ಎರಡೂ ಸ್ವಭಾವಗಳನ್ನು ಉಳ್ಳವರಾಗಿದ್ದಾರೆ. 100ಕ್ಕೆ 100ರಷ್ಟು ಮನುಷ್ಯ, 100ಕ್ಕೆ 100ರಷ್ಟು ದೈವ ಸ್ವಭಾವವುಳ್ಳವರು ಎಂದು ಹೇಳಿ ಕನ್ಯಾಮಾತೆ ದೇವರ ತಾಯಿ ಎಂಬ ಸಿದ್ಧಾಂತವನ್ನು ಹೊರಪಡಿಸಿದರು. ಆದ್ಮೇಲೆ ಹಳೆಯ ಒಡಂಬಡಿಕೆಯಲ್ಲಿ ಆದಾಮ ಜೀವ ಪಡೆದ ವ್ಯಕ್ತಿ, ಹೊಸ ಒಡಂಬಡಿಕೆಯಲ್ಲಿ ಎರಡನೆಯ ಆದಾಮ ಜೀವ ನೀಡುವ ವ್ಯಕ್ತಿಯಾಗಿದ್ದಾರೆ. ಹಳೆಯ ಒಡಂಬಡಿಕೆಯಲ್ಲಿ ಸ್ತ್ರೀಯಳು ಪುರುಷನ ಪಾಪಕ್ಕೆ ಗುರಿಪಡಿಸುತ್ತಾಳೆ. ಹೊಸ ಒಡಂಬಡಿಕೆಯಲ್ಲಿ ಸ್ತ್ರೀಯಳೋರ್ವಳು ಪುರುಷನನ್ನ ದೇವರೆಡೆಗೆ ಕರೆದೊಯ್ಯುತ್ತಾಳೆ. ಹಳೆಯ ಒಡಂಬಡಿಕೆಯಲ್ಲಿ ಏದೆನ್ ಉದ್ಯಾನವನದಲ್ಲಿ ಸುಖ ಜೀವನ ಸಾಗಿಸಿದರು, ಕೊನೆಗೆ ಅಳಿವಿಗೆ ತುತ್ತಾಗುತ್ತಾರೆ. ಹೊಸ ಒಡಂಬಡಿಕೆಯಲ್ಲಿ ಪವಿತ್ರ ಕುಟುಂಬದ ಸದಸ್ಯರು ಇಲ್ಲ ಸಲ್ಲದ ಕಷ್ಟಕ್ಕೆ ತುತ್ತಾದರು, ಪ್ರಭು ಯೇಸು ಪುನರುತ್ಥಾನ ಹೊಂದುತ್ತಾರೆ. ಹಳೆಯ ಒಡಂಬಡಿಕೆಯಲ್ಲಿ ಏವಾ ಮತ್ತು ಆದಾಮ ಏದೆನ್ ಉದ್ಯಾನವನದಿಂದ ಹೊರಬೀಳುತ್ತಾರೆ. ಹೊಸ ಒಡಂಬಡಿಕೆಯಲ್ಲಿ ಪ್ರಭು ಯೇಸು ಸ್ವರ್ಗಾರೋಹಣರಾಗುತ್ತಾರೆ ಹಾಗೂ ಮರಿಯಮ್ಮನವರು ಸ್ವರ್ಗ ಸ್ವೀಕೃತರಾಗುತ್ತಾರೆ. ಆದ್ದರಿಂದಲೇ ಮರಿಯಮ್ಮನವರು ದೇವರ ತಾಯಿ ಎಂಬ ಹೆಗ್ಗಳಿಕೆಗೆ ಗುರಿಯಾಗುತ್ತಾರೆ. ಅಂಥ ಪರಿಶುದ್ಧ ಮಾತೆ ನಮಗೂ ಸಹ ಈ ಹೊಸ ವರ್ಷದಲ್ಲಿ ತಾಯಿಯಾಗಿ ಮುನ್ನಡೆಸಲಿ. ಕಷ್ಟವೇ ಬಂದರೂ ಸುಖವೇ ಇದ್ದರೂ ನಿನ್ನೊಂದಿಗೆ ಇರುವಳು ನೆರಳಿನಂತೆ. ನೀ ಓಡಿದರೂ ನೀ ನಡೆದರೂ ನಿನ್ನ ಹಿಂದೆಯೇ ಬರುವಳು ಹೆಜ್ಜೆ ಗುರುತಿನಂತೆ. ಅದು ಬೇರೆ ಯಾರೂ ಅಲ್ಲ, ತಾಯಿ. ಮನುಷ್ಯನ ಜೀವನ ಪ್ರಾರಂಭವಾಗುವುದೇ ತಾಯಿಯ ಜೊತೆಯಲ್ಲಿ.
ಅಮ್ಮನ ರಕ್ತದಲ್ಲಿ ರಕ್ತವಾಗಿ, ಅಮ್ಮನ ಮಾಂಸದಲ್ಲಿ ಮಾಂಸದ ಮುದ್ದೆಯಾಗಿ ರೂಪ ಪಡೆಯುವುದರಲ್ಲಿ. ನಮ್ಮ ಬದುಕು ಒಂಟಿಯಾಗಿ ಮುಗಿದರೂ ಆರಂಭವಂತೂ ಮತ್ತೊಂದು ಜೀವದೊಂದಿಗೆ ಆಗಬೇಕು, ಅದು ನಮ್ಮ ತಾಯಿಯೊಂದಿಗೆ. ಈ ಹೊಸ ವರ್ಷವು ನಮ್ಮ ಆಧ್ಯಾತ್ಮಿಕ ತಾಯಿ ಮರಿಯಮ್ಮನವರೊಂದಿಗೆ ಈ ವರ್ಷವನ್ನು ಪ್ರಾರಂಭಿಸಲು ಇಂದಿನ ವಾಚನಗಳು ನಮಗೆ ಕರೆಯನ್ನು ನೀಡುತ್ತಿವೆ. ಹೊಸದಾಗಿ ಏನನ್ನ ನಾವು ಪ್ರಾರಂಭಿಸುವ ಮುನ್ನ ದೇವರ ಆಶೀರ್ವಾದವು ಅತಿ ಮುಖ್ಯವಾಗಿದೆ. ಹೊಸ ವ್ಯವಹಾರ ಮಾಡಬೇಕಾದ್ರೆ ದೇವರಿಗೆ ಸ್ತೋತ್ರವನ್ನು, ಕೃತಜ್ಞತೆಯನ್ನು ಸಲ್ಲಿಸಿ ಪ್ರಾರಂಭಿಸುತ್ತೇವೆ. ಹೊಸ ಜೀವನಕ್ಕೆ ಕಾಲಿಡಬೇಕಾದ್ರೆ ದೇವರ ಆಶೀರ್ವಾದ ಪಡೆದು ಪ್ರಾರಂಭಿಸುತ್ತೇವೆ. ಅದೇ ರೀತಿ ಹೊಸ ವರ್ಷ 2025 ಪ್ರಾರಂಭಿಸುವ ಮುನ್ನ ದೇವರ ಆಶೀರ್ವಾದ ಪಡೆದು ಮುನ್ನಡೆಸೋಣ. ವಸಂತ ಕಾಲವು ಬಂದಾಗ ಹಳೆಯ ಎಲೆಗಳು ಉದುರಿ ಹೊಸ ಚಿಗುರಿಗೆ ದಾರಿ ಮಾಡಿಕೊಡುತ್ತವೆ. ಅದೇ ರೀತಿ ನಮ್ಮ ಜೀವನದಲ್ಲಿ ಕಹಿಯಾದ ಎಲೆಗಳು ಉದುರಿ ಹೊಸ ಜೀವನಕ್ಕೆ ದಾರಿ ಮಾಡಿಕೊಡಲೆಂದು ನಾವೆಲ್ಲರೂ ಪ್ರಾರ್ಥಿಸೋಣ. ಆತ್ಮೀಯರೇ, ಇಂದಿನ ಮೊದಲನೆಯ ವಾಚನವನ್ನು ಸಂಖ್ಯಾಕಾಂಡದಿಂದ ಆರಿಸಲಾಗಿದೆ. ದೇವರ ಆಶೀರ್ವಾದದ ತುಣುಕು ಈ ವಾಚನದಲ್ಲಿ ನಾವು ಕಾಣುತ್ತೇವೆ. ದೇವರು ನಮ್ಮ ಜೊತೆ ಇದ್ದಾರೆ. ನಾವು ಹೊಂದಿರುವ ಹಣ, ಆಸ್ತಿ ಪಾಸ್ತಿ, ಅಧಿಕಾರ, ಸಿರಿತನ, ಸಂಪತ್ತು ಯಾವುದು ಗಣನೆಗೆ ಬರುವುದಿಲ್ಲ. ದೇವರ ಆಶೀರ್ವಾದ ನಮ್ಮ ಮೇಲೆ ಇರದೆ ಹೋದರೆ ನಾವು ಏನನ್ನೂ ಮಾಡಲು ಸಾಧ್ಯವಿಲ್ಲ ಅಥವಾ ಏನನ್ನೂ ಸಾಧಿಸಲು ನಮ್ಮಿಂದ ಆಗುವುದಿಲ್ಲ. ಆ ಆಶೀರ್ವಾದ ನಮ್ಮ ಜೀವನದಲ್ಲಿ ತುಂಬ ಮುಖ್ಯವಾಗಿದೆ. ಸರ್ವೇಶ್ವರ ಸ್ವಾಮಿ ಸ್ವತಃ ಇಂದಿನ ಮೊದಲನೇ ವಾಚನದಲ್ಲಿ ಮೋಶೆಗೆ ಯಾಜಕ ವಂಶಜನಾದ ಆರೋಹನ ಮತ್ತು ಅವನ ಮಕ್ಕಳಿಗೆ ಯಾವ ರೀತಿಯಾದ ಆಶೀರ್ವಾದವನ್ನು ಮಾಡಬೇಕೆಂದು ಸ್ವತಃ ಅವರೇ ತಿಳಿಸುತ್ತಾರೆ. ಜೆರುಸಲೇಂ ದೇವಾಲಯದಲ್ಲಿ ಯೆಹೂದ್ಯರು ವಾರ್ಷಿಕ ಬಲಿ ಅರ್ಪಿಸಲು ಬಂದಾಗ ಚದುರಿ ಹೋಗಿದ್ದ ಆ ಜನರು ತಮ್ಮ ವಿಶ್ವಾಸವನ್ನು ಕಳೆದುಕೊಳ್ಳದಂತೆ ಯಾಜಕರು ಅವರನ್ನು ಇಂದಿನ ವಾಚನದಲ್ಲಿ ಬರುವಂತಹ ವಾಕ್ಯಗಳ ರೀತಿ ಆಶೀರ್ವದಿಸುತ್ತಿದ್ದರು. ಈ ಹೊಸ ವರ್ಷದಲ್ಲಿಯೂ ಸಹ ನಾವು ಸಹ ಪ್ರಾಪಂಚಿಕ ವ್ಯಾಮೋಹಗಳಿಗೆ ಒಳಗಾಗಿ ನಮ್ಮ ವಿಶ್ವಾಸವನ್ನು ಕಳೆದುಕೊಳ್ಳದಂತೆ ದೇವರ ಆಶೀರ್ವಾದವನ್ನು ಬೇಡೋಣ. ಇಂದಿನ ಶುಭ ಸಂದೇಶದಲ್ಲಿ ಕುರುಬರು ಬಾಲಯೇಸುವನ್ನು ಕಾಣಲು ಬರುವ ದೃಶ್ಯವನ್ನು ನಾವು ಕಾಣುತ್ತೇವೆ. ಸಮಾಜದಿಂದ ನಿರ್ಲಕ್ಷ್ಯವಾದವರು, ಧಾರ್ಮಿಕ ಆಚರಣೆಯಲ್ಲಿ ಪಾಲ್ಗೊಳ್ಳುತ್ತಿಲ್ಲ ಎಂದು ದೂಷಿಸಲ್ಪಟ್ಟವರು, ಅವರಿಗೆ ದೇವದೂತರು ಕಾಣಿಸಿಕೊಂಡು ಲೋಕೋದ್ಧಾರಕನ ಜನನವಾಗಿದೆ ಎಂದು ವಿಷಯವನ್ನು ತಿಳಿಸುತ್ತಾರೆ. ಆ ದಿವ್ಯವಾಣಿಯನ್ನು ಪಡೆದು ಕ್ರಿಸ್ತನನ್ನು ಕಂಡು ಆರಾಧಿಸಿ ಆ ಮಹಿಮೆಯನ್ನು ಸಾರುತ್ತಾ ಮರಳುವುದನ್ನು ನಾವು ಕಾಣುತ್ತೇವೆ. ಕ್ರಿಸ್ತನನ್ನು ಕಾಣಲು ಆ ಕುರುಬರಂತೆ ನಿಷ್ಕಲ್ಮಶ ಮನಸ್ಸು ಅತಿ ಅವಶ್ಯಕವಾಗಿದೆ. ಹೊಸ ವರ್ಷವು ನಮ್ಮ ಜೀವನದಲ್ಲಿ ಸಂತೋಷದ ಹುರುಪನ್ನು ಮೂಡಿಸಬೇಕಾಗಿದೆ. ಅದೇ ನಿಷ್ಕಲ್ಮಶವಿಲ್ಲದೆ ಪರರನ್ನು ಪ್ರೀತಿಸಿ ಈ ವರ್ಷವನ್ನು ಪ್ರಾರಂಭಿಸೋಣ.
ಆತ್ಮೀಯರೇ, ಹೊಸ ವರ್ಷವೆಂದರೆ ಹಲವಾರು ಜನರು ಹಲವಾರು ನಿರ್ಣಯಗಳನ್ನು ಕೈಗೊಳ್ಳುತ್ತಾರೆ. ಉದಾಹರಣೆಗೆ, ಎಲ್ಲ ಯುವಕರು ನಾನು ಜಿಮ್ಗೆ ಹೋಗಿ ಒಳ್ಳೆಯ ಬಾಡಿ ಬಿಲ್ಡಿಂಗ್ ಮಾಡ್ತೇನೆ ಅಂತ ಹೇಳ್ತಾರೆ. ಜಿಮ್ಗಳಲ್ಲೂ ಸಹ ಹೊಸ ಹೊಸ ಆಫರ್ಗಳನ್ನ ಕೊಡ್ತಾರೆ. ಒಂದು ಮೆಂಬರ್ಶಿಪ್ ತೆಗೆದುಕೊಂಡ್ರೆ ಮತ್ತೊಂದು ಫ್ರೀ ಅಂತ ಹೇಳ್ತಾರೆ. ಈ ಒಂದು ಆಫರನ್ನು ಕೊಟ್ಟಿದ್ದಾರೆ ಅಂತ ಜನರೆಲ್ಲರೂ ಸಿಕ್ಕಿತು ಅಂತ ಓಡಿ ಹೋಗ್ತಾರೆ. ಈ ಹೊಸ ವರ್ಷದಲ್ಲಿ ಒಳ್ಳೆಯ ಬಾಡಿ ಬಿಲ್ಡರ್ ಆಗೋಣ ಅಂತ ಜಿಮ್ಗೆ ಸೇರ್ಕೊಳ್ತೇವೆ. ಒಂದು ವರ್ಷದ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ತಾರೆ. ಆದರೆ ಒಂದು ವಾರ ಹೋಗಿ, 2 ವಾರ ಹೋಗಿ ಕೈ ನೋವು, ಕಾಲು ನೋವು ಅಂತ ಸಂಪೂರ್ಣವಾಗಿ ನಿಲ್ಲಿಸಿಬಿಡ್ತೇವೆ. ಯಾವುದೇ ಒಂದು ಕಾರ್ಯವಾಗಲಿ ಪ್ರಾರಂಭಿಸಿದ ನಂತರ ಅದನ್ನು ಪೂರ್ಣಗೊಳಿಸಬೇಕು. ಪ್ರಾರಂಭ ಮಾಡಿದನ್ನು ಪೂರ್ಣಗೊಳಿಸುವ ದೃಢ ವಿಶ್ವಾಸನ ಹೊಂದಲು ಈ ಒಂದು ಹೊಸ ವರ್ಷದಲ್ಲಿ ನಾವು ನಿರ್ಣಯಿಸೋಣ. ಕೇವಲ ಜಿಮ್ ಮಾತ್ರ ಅಲ್ಲ, ನಾವು ಕೈಗೊಳ್ಳುವ ಪ್ರತಿಯೊಂದು ಕಾರ್ಯಗಳಲ್ಲೂ ಸಹ ಪ್ರಾರಂಭಿಸಿದರೆ ಅದನ್ನು ಮುಕ್ತಾಯ ಮಾಡಲು ಬೇಕಾದವರ ಪ್ರಸಾದಗಳಿಗಾಗಿ ಪ್ರಾರ್ಥಿಸೋಣ. ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಎಂಬ ಗಾದೆಯನ್ನು ನಾವು ಕೇಳಿದ್ದೇವೆ. 2024ರಲ್ಲಿ ಹಲವಾರು ಕಹಿ ಘಟನೆಗಳು ನಮ್ಮ ಜೀವನದಲ್ಲಿ ನಡೆದಿರಬಹುದು. ಹಾಗಂತ ಅದನ್ನೇ ಯೋಚನೆ ಮಾಡುತ್ತಾ ನಮ್ಮ ಜೀವನ ಅಥವಾ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುವುದಲ್ಲ. ಬದಲಿಗೆ ಹೊಸ ವರ್ಷವು ನಮಗೆ ಕಹಿ ನೆನಪುಗಳನ್ನು ಮರೆಸಿ ಹೊಸ ಜೀವನಕ್ಕೆ ದಾರಿ ಮಾಡಿಕೊಡಲೆಂದು ಪ್ರಾರ್ಥಿಸೋಣ. ಕೊನೆಯದಾಗಿ ಆತ್ಮೀಯರೇ, ಈ ಹೊಸ ವರ್ಷದಲ್ಲಿ ನಮ್ಮ ಜೀವನವನ್ನು ತಾಯಿಯ ಪಾದದಲ್ಲಿ ಸಮರ್ಪಿಸೋಣ. ಆಕೆಯ ಸನ್ಮಾರ್ಗದ ಮೂಲಕ ಉತ್ತಮ ಹಾದಿಯಲ್ಲಿ ನಡೆದು ಪ್ರೀತಿಯ ಮಕ್ಕಳಾಗಿ ಬಾಳಲು ಬೇಕಾದವರ ಪ್ರಸಾದಗಳಿಗಾಗಿ ಪ್ರಾರ್ಥಿಸೋಣ. ಆಮೇನ್.